ಮುಂಜಾನೆಯ ಕತ್ಲು, ಇನ್ನೂ ಚುಮುಚುಮು ಚಳಿಯಿತ್ತು. ಧನುರ್ಮಾಸದ ಕೊನೆಯ ಆ ವಿಶೇಷ ಪೂಜೆಯ ದಿನ. 15 ವರ್ಷದ ಹುಡುಗನೊಬ್ಬ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಸೈಕಲೇರಿ ಮನೆಯಿಂದ ಹೊರಡ್ತಾನೆ. ಆದ್ರೆ ಆ ಪಯಣ ಅದು ದೇವಸ್ಥಾನವೂ ತಲುಪಲಿಲ್ಲ, ಆ ಹುಡುಗ ಮನೆಗೂ ವಾಪಸ್ ಬರಲಿಲ್ಲ.
ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯ ಒಂದು ಸಣ್ಣ ಹಳ್ಳಿಯಲ್ಲಿ ನಡೆದ ಘಟನೆ. ಸುಮಂತ್ ಅನ್ನೋ ಆ ಹುಡುಗನ ಸಾವು ಮೊದಲು ನೋಡಿದವರಿಗೆ ಒಂದು ದುರದೃಷ್ಟಕರ ಅಪಘಾತ ಅಥವಾ ವನ್ಯಜೀವಿ ದಾಳಿ ಇರ್ಬೋದು ಅಂತ ಅನ್ಸಿತ್ತು.
ಹೌದು.
ಆದರೆ ಕೆಲವೇ ಗಂಟೆಗಳಲ್ಲಿ ಆ ಕಥೆ ಒಂದು ಭಯಾನಕ ತಿರುವು ಪಡೆದುಕೊಂಡು ಒಂದು ಪೂರ್ವ ನಿಯೋಜಿತ ಕೊಲೆಯಾಗಿ ಬದಲಾಗುತ್ತೆ.
ಈ ಪ್ರಕರಣವನ್ನ ಆಳವಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ನಮ್ಮತ್ರ ಕೆಲವು ವಾರ್ತಾ ವರದಿಗಳಿವೆ, ಪೊಲೀಸರ ತನಿಖೆಯ ವಿವರಗಳಿವೆ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಮಗನನ್ನ ಕಳ್ಕೊಂಡ ಆ ತಂದೆಯ ನೋವಿನ ಮಾತುಗಳಿವೆ. ನಮ್ಮ ಈ ಚರ್ಚೆಯ ಉದ್ದೇಶ ಕೇವಲ ಘಟನೆಗಳನ್ನ ಹೇಳ್ತಾ ಹೋಗೋದಲ್ಲ, ಬದಲಾಗಿ ಒಂದು ಅಪಘಾತದಂತೆ ಕಂಡ ಸಾವು ಕೊಲೆ ಅಂತ ಸಾಬೀತಾಗಿದ್ದು ಹೇಗೆ, ತನಿಖೆಯ ಹಾದಿಯಲ್ಲಿ ಸಿಕ್ಕ ಸಣ್ಣ ಸಣ್ಣ ಸುಳಿವುಗಳು ಒಂದು ದೊಡ್ಡ ರಹಸ್ಯವನ್ನ ಹೇಗೆ ಬಿಚ್ಚಿಟ್ಟವು.
ಸರಿ.
ಹಾಗಿದ್ರೆ ಈ ಘಟನೆಯ ಒಳಹೊಕ್ಕು ನೋಡೋಣ.
ಖಂಡಿತ.
ಮೊದಲು ಆ ದಿನದ ಚಿತ್ರಣವನ್ನ ಕಟ್ಟಿಕೊಳ್ಳೋಣ. ಸುಮಂತ್ 15 ವರ್ಷ, ತುಂಬಾ ಶಿಸ್ತಿನ ಹುಡುಗ ಅಂತ ಹೇಳ್ತಾರೆ.
ಹೌದು.
ಧನುರ್ಮಾಸದಲ್ಲಿ ವಾರಕ್ಕೊಮ್ಮೆ ತಪ್ಪದೆ ನಾಲದುರ್ಗ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗುವ ಅಭ್ಯಾಸ ಅವನಿಗೆ. ಜನವರಿ 14 ಆ ಮಾಸದ ಕೊನೆಯ ಪೂಜೆ, ಅಂದ್ರೆ ಆತನಿಗದು ಬಹಳ ವಿಶೇಷವಾದ ದಿನ.
ಹೌದು. ಆತನ ತಂದೆ ಹೇಳುವ ಪ್ರಕಾರ ಹಿಂದಿನ ದಿನ ರಾತ್ರಿಯೇ ಮರುದಿನಕ್ಕೆ ಬೇಕಾದ ಬಟ್ಟೆಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾನಂತೆ.
ಓ.
ಆತನ ಶಿಸ್ತು ಎಷ್ಟಿತ್ತಂದ್ರೆ ಮುಂಜಾನೆ 5 ಗಂಟೆಗೆ ಎದ್ದು ಮನೆಯಲ್ಲಿ ಬೇರೆ ಯಾರಿಗೂ ತೊಂದರೆ ಆಗ್ಬಾರ್ದು ಅಂತ ಸದ್ದಿಲ್ದೆ ಸೈಕಲ್ ತಗೊಂಡು ಹೊರಟಿದ್ದಾನೆ. ಇದು ಆತನ ದಿನಚರಿಯ ಒಂದು ಭಾಗವಾಗಿತ್ತು.
ಅವರ ತಂದೆ ಒಂದು ಮಾತು ಹೇಳ್ತಾರೆ, ಅದು ಕೇಳಿದ್ರೆ ಆ ಹುಡುಗನ ಜವಾಬ್ದಾರಿ ಅರ್ಥ ಆಗುತ್ತೆ. ಆ ಸೈಕಲ್ಗೆ ಲೈಟ್ ಇರ್ಲಿಲ್ಲ. ಅದಕ್ಕೆ ತಾನೇ ಬ್ಯಾಟ್ರಿಯಿಂದ ಒಂದು ಲೈಟ್ ಮಾಡಿ ಸಿಕ್ಸ್ಕೊಂಡು ಹೋಗಿದ್ನಂತೆ, ಕತ್ಲಲ್ಲಿ ತೊಂದರೆ ಆಗ್ಬಾರ್ದು ಅಂತ.
ಅಂದ್ರೆ ಅಷ್ಟು ಮುಂಜಾಗ್ರತೆ ವಹಿಸಿದ್ದ.
ಆದ್ರೆ ಆ ಮುಂಜಾಗ್ರತೆ ಅವನನ್ನು ಕಾಪಾಡ್ಲಿಲ್ಲ. ಬೆಳಗ್ಗೆ ಸುಮಾರು 6ರ ಹೊತ್ತಿಗೆ ಸುಮಂತ್ನ ಸ್ನೇಹಿತರು ಅವನ ಅಣ್ಣನಿಗೆ ಫೋನ್ ಮಾಡ್ತಾರೆ.
ಆ ಒಂದು ಫೋನ್ ಕಾಲ್ ಅದೇ ಇಡೀ ಕುಟುಂಬದ ನೆಮ್ಮದಿಯನ್ನೇ ಅಲ್ಲಾಡಿಸ್ಬಿಡುತ್ತೆ.
ಹೌದು.
ಸುಮಂತ್ ಇನ್ನು ದೇವಸ್ಥಾನಕ್ಕೆ ಬಂದಿಲ್ಲ ಅನ್ನೋ ಆ ಒಂದು ಮಾತು ಆತಂಕದ ಕಿಡಿಯನ್ನು ಹೊತ್ತಿಸುತ್ತೆ. ತಕ್ಷಣ ಮನೆಯವರೆಲ್ಲ ಹುಡುಕಾಟ ಶುರು ಮಾಡ್ತಾರೆ.
ಅವರು ಹುಡುಕುತ್ತಾ ಹೋದಾಗ ಸುಮಂತ್ ಯಾವಾಗ್ಲೂ ಸೈಕಲ್ ನಿಲ್ಲಿಸುವ ಜಾಗದಲ್ಲಿ ಅವನ ಸೈಕಲ್ ಸಿಗುತ್ತೆ.
ಹೌದು.
ಸೈಕಲ್ ಅಲ್ಲೇ ಇದೆ ಅಂದ್ಮೇಲೆ ಅವನೆಲ್ಲೋ ಹತ್ರದಲ್ಲೇ ಇರಬೇಕು ಅಂತ ಅನ್ಸಿರ್ಬೇಕಲ್ವೇ?
ಸಹಜವಾಗಿ. ಆದರೆ ಅಲ್ಲಿಂದ ಮುಂದೆ ಹೋದಾಗ ಒಂದು ಕಾಲದಾರಿಯಲ್ಲಿ ಅವರಿಗೆ ಕಂಡ ದೃಶ್ಯ ಅದು ಎದೆ ಝಲ್ಲನಿಸುವಂತಿತ್ತು. ದಾರಿಯಲ್ಲಿ ಅಲ್ಲಲ್ಲಿ ರಕ್ತದ ಕಲೆಗಳು.
ಓ.
ಆ ಕಲೆಗಳನ್ನು ಹಿಡಿದು ಮುಂದೆ ಹೋದಂತೆ ಆತಂಕ ಇನ್ನಷ್ಟು ಹೆಚ್ಚಾಗುತ್ತೆ.
ಆ ರಕ್ತದ ಕಲೆಗಳು ಎಲ್ಲಿಯವರೆಗೂ ಹೋಗಿದ್ವು? ಅದೇನನ್ನು ಸೂಚಿಸ್ತಿತ್ತು?
ಆ ಕಲೆಗಳು ಮನೆಯಿಂದ ಸುಮಾರು 500 ಮೀಟರ್ ದೂರದಲ್ಲಿರೋ ಒಂದು ಕೆರೆವರೆಗೂ ಹೋಗಿದ್ವು. ಕೆರೆಯ ದಡದಲ್ಲಿದ್ದ ಒಂದು ದೊಡ್ಡ ಕಲ್ಲಿನ ಮೇಲೆ ಹೆಚ್ಚು ರಕ್ತ ಬಿದ್ದಿತ್ತು.
ಇದನ್ನು ನೋಡಿದ ತಕ್ಷಣ
ಇದನ್ನ ನೋಡಿದ ತಕ್ಷಣ ಯಾರಿಗಾದ್ರೂ ಬರುವ ಮೊದಲ ಯೋಚನೆ ಬಹುಶಃ ಯಾವುದೋ ಪ್ರಾಣಿ, ಚಿರತೆಯೋ ಏನೋ ದಾಳಿ ಮಾಡಿರ್ಬೇಕು, ಆ ಭಾಗದಲ್ಲಿ ಚಿರತೆ ಹಾವಳಿ ಇವೆ.
ಸರಿ.
ಇಲ್ಲವೇ ಕತ್ತಲಲ್ಲಿ ಕಾಲು ಜಾರಿ ಬಿದ್ದು ಗಾಯ ಮಾಡ್ಕೊಂಡು ಕೆರೆಗೆ ಬಿದ್ದಿರಬಹುದು ಅನ್ನೋದು.
ಅಂದ್ರೆ ಆ ಹಂತದಲ್ಲಿ ಇದೊಂದು ಕೊಲೆ ಅನ್ನೋ ಅನುಮಾನ ಯಾರಿಗೂ ಇರಲಿಲ್ಲ.
ಖಂಡಿತ ಇಲ್ಲ.
ಇದೊಂದು ದುರಂತ ಅಪಘಾತ ಅಂತಾನೆ ಎಲ್ಲರೂ ಭಾವಿಸಿದರು.
ಆಮೇಲೆ ಅಗ್ನಿಶಾಮಕ ದಳದವರು ಬಂದು ಕೆರೆಯಲ್ಲಿ ಹುಡುಕಾಟ ನಡೆಸಿದಾಗ ಸುಮಂತ್ನ ಮೃತದೇಹ ಸಿಗುತ್ತೆ.
ಹೌದು.
ದೇಹ ಸಿಕ್ಕಾಗ ಮೇಲ್ನೋಟಕ್ಕೆ ಗಾಯಗಳು ಕಾಣಿಸ್ತವೆ. ಆದರೆ ಆ ಗಾಯಗಳ ಸ್ವರೂಪವೇ ಇಡೀ ಪ್ರಕರಣದ ದಿಕ್ಕನ್ನು ಬದಲಾಯಿಸಿದ್ದು. ಇಲ್ಲಿಂದ ತನಿಖೆಯೊಂದು ಅನಿರೀಕ್ಷಿತ ತಿರುವು ಪಡ್ಕೊಳ್ಳುತ್ತೆ.
ಸರಿ, ಆ ತಿರುವು ಯಾವುದು? ಒಂದು ಅಪಘಾತದ ಕಥೆ ಕೊಲೆಯ ಕಥೆಯಾಗಿ ಬದಲಾಗಿದೆ ಹೇಗೆ? ಮರಣೋತ್ತರ ಪರೀಕ್ಷೆಯ ವರದಿ ಹೇಳಿದ್ದೇನು?
ಅದನ್ನೇ ಹೇಳ್ತೀನಿ. ಪೊಲೀಸರು ದೇಹವನ್ನು ಮರಣೋತ್ತರ ಪರೀಕ್ಷೆಗೆ ಕಳಿಸಿದಾಗ ಪ್ರಾಥಮಿಕ ವರದಿಯಲ್ಲಿ ಕೆಲವು ಆಘಾತಕಾರಿ ಸಂಗತಿಗಳು ಹೊರಬರ್ತವೆ. ವೈದ್ಯರು ಹೇಳಿದ್ದೇನೆಂದ್ರೆ, ಸುಮಂತ್ನ ಸಾವಿಗೆ ಕಾರಣ ಚಿರತೆ ದಾಳಿಯಾಗಲಿ ಆಕಸ್ಮಿಕವಾಗಿ ಬಿದ್ದಿದ್ದಾಗಲಿ ಅಲ್ಲ.
ಹಾಗಾದ್ರೆ ನಿಜವಾದ ಕಾರಣವೇನು?
ವರದಿ ಸ್ಪಷ್ಟವಾಗಿ ಹೇಳುತ್ತೆ, ಸುಮಂತ್ನ ತಲೆಯ ಹಿಂಭಾಗಕ್ಕೆ ಯಾವುದೋ ಒಂದು ಮಂದವಾದ ವಸ್ತುವಿನಿಂದ, ಅಂದ್ರೆ ಬ್ಲಂಟ್ ಆಬ್ಜೆಕ್ಟ್ ಇಂದ ಕನಿಷ್ಠ 3 ಬಾರಿ ಅತ್ಯಂತ ಬಲವಾಗಿ ಹೊಡೆಯಲಾಗಿದೆ.
3 ಬಾರಿ?
ಹೌದು.
ಒಂದೇ ಏಟು ಆಕಸ್ಮಿಕವಾಗಿರಬಹುದು. ಆದರೆ 3 ಏಟುಗಳು ಅಂದ್ರೆ ಅದು ಉದ್ದೇಶಪೂರ್ವಕ. ಅದರಲ್ಲಿ ಒಂದು ಕ್ರೌರ್ಯ ಇದೆ, ದ್ವೇಷ ಇದೆ.
ಖಂಡಿತ. ಇದು ಆಕಸ್ಮಿಕವಲ್ಲ, ಇದೊಂದು ದಾಳಿ ಅನ್ನೋದು ಅಲ್ಲಿಗೆ ಖಚಿತವಾಗುತ್ತೆ. ವರದಿಯಲ್ಲಿ ಇನ್ನೊಂದು ಮನಕಲಕುವ ಅಂಶವಿದೆ.
ಅದೇನು?
ಸುಮಂತ್ ಕೆರೆಗೆ ಬೀಳುವಾಗ ಆತ ಇನ್ನೂ ಜೀವಂತನಾಗಿದ್ದ. ಬಹುಶಃ ಅರೆ ಪ್ರಜ್ಞಾವಸ್ಥೆಯಲ್ಲಿರಬಹುದು. ಅವನ ಶ್ವಾಸಕೋಶದಲ್ಲಿ ನೀರು ತುಂಬಿ ಉಸಿರುಗಟ್ಟಿ ಸಾವನ್ನಪ್ಪಿದ್ದಾನೆ.
ಅಂದ್ರೆ ಇದರ ಅರ್ಥ ಅವನಿಗೆ ಹೊಡೆದು ಸಾಯ್ತಿದ್ದಾನೆ ಎಂದು ಖಚಿತಪಡಿಸಿಕೊಳ್ಳದೆ ಪ್ರಜ್ಞೆ ತಪ್ಪಿದ ಸ್ಥಿತಿಯಲ್ಲಿ ಕೆರೆಗೆ ಎಸೆಯಲಾಗಿದೆ.
ಹೌದು.
ಇದು ಕೇವಲ ಕೊಲೆಯಲ್ಲ, ಇದು ಅಮಾನವೀಯ.
ನಿಜ. ಈ ವರದಿ ಬಂದ ತಕ್ಷಣ ಪೊಲೀಸರು ಪ್ರಕರಣವನ್ನು ಅಸಹಜ ಸಾವು ಎಂಬುದರಿಂದ IPC section 302 ಅಂದ್ರೆ ಕೊಲೆ ಪ್ರಕರಣವಾಗಿ ಬದಲಾಯಿಸ್ತಾರೆ.
ಓಕೆ.
ಈಗ ಪೊಲೀಸರ ಮುಂದಿದ್ದ ಸವಾಲು ಬೇರೆ. ಇದು ಕೊಲೆ ಅಂತ ಗೊತ್ತಾಯ್ತು. ಆದರೆ ಮುಂಜಾನೆ 5 ಗಂಟೆಗೆ ಆ ಕತ್ತಲಲ್ಲಿ ಒಬ್ಬ ಹುಡುಗನನ್ನು ಹೀಗೆ ಕೊಲ್ಲುವಂತಹ ದ್ವೇಷ ಯಾರಿಗಿತ್ತು? ಉದ್ದೇಶವೇನಿರಬಹುದು?
ಕೊಲೆ ಅಂತ ದಾಖಲಾದ ಮೇಲೆ ತನಿಖೆ ಸಹಜವಾಗಿಯೇ ಚುರುಕುಗೊಂಡಿರಬೇಕಲ್ವೇ?
ಖಂಡಿತ.
Belthangady DYSP ನೇತೃತ್ವದಲ್ಲಿ 4 ವಿಶೇಷ ತಂಡಗಳನ್ನು ರಚಿಸಲಾಗುತ್ತೆ.
ಹೌದು.
ತನಿಖಾ ತಂಡದ ಮೊದಲ ಮತ್ತು ಅತ್ಯಂತ ಮಹತ್ವದ ಹೆಜ್ಜೆ ಎಂದರೆ ಸಾಕ್ಷ್ಯಗಳನ್ನು ಹುಡುಕುವುದು. ಅದಕ್ಕಾಗಿ ಅವರು ಸುಮಂತ್ನ ದೇಹ ಸಿಕ್ಕಿದ್ದ ಇಡೀ ಕೆರೆಯ ನೀರನ್ನೇ ಖಾಲಿ ಮಾಡಿಸ್ತಾರೆ.
ಓ, ಇಡೀ ಕೆರೆಯನ್ನೇ?
ಹೌದು, ಇದು ಸಣ್ಣ ಕೆಲಸವಲ್ಲ. ಒಂದು ಕೆರೆಯನ್ನು ಬರಿದು ಮಾಡುವುದು ಅಂದ್ರೆ ಅದಕ್ಕೆ ಸಾಕಷ್ಟು ಸಮಯ ಮತ್ತು ಶ್ರಮ ಬೇಕು.
ಆ ಪ್ರಯತ್ನಕ್ಕೆ ಫಲ ಸಿಕ್ಕಿತಾ? ಕೆರೆಯಲ್ಲಿ ಏನಾದರೂ ಸುಳಿವು ಸಿಕ್ಕಿತಾ?
ಖಂಡಿತ ಸಿಕ್ಕಿತು. ಕೆರೆಯ ಕೆಸರಿನಲ್ಲಿ ಹೂತೋಗಿದ್ದ ಎರಡು ಪ್ರಮುಖ ವಸ್ತುಗಳು ಪೊಲೀಸರಿಗೆ ಸಿಗ್ತವೆ. ಒಂದು ಕತ್ತಿ ಮತ್ತು ಒಂದು ಟಾರ್ಚ್.
ಕತ್ತಿ ಮತ್ತು ಟಾರ್ಚ್. ಇದು ಕೇವಲ ಸುಳಿವಲ್ಲ, ಇದು ಬಹುತೇಕ ಒಂದು ತಪ್ಪೊಪ್ಪಿಗೆ ಅಂತ ಅಲ್ವಾ?
ಹೌದು.
ಕೃತ್ಯಕ್ಕೆ ಬಳಸಿದ ಆಯುಧ ಮತ್ತು ಕತ್ತಲಲ್ಲಿ ದಾರಿ ನೋಡಲು ತಂದಿದ್ದ ಟಾರ್ಚ್ ಎರಡನ್ನೂ ಕೆರೆಗೆ ಎಸೆದು ಸಾಕ್ಷ್ಯ ನಾಶ ಮಾಡಲು ಪ್ರಯತ್ನಿಸಲಾಗಿದೆ.
ಎಕ್ಸಾಕ್ಟ್ಲಿ. ಇದು ಪೂರ್ವನಿಯೋಜಿತ ಕೃತ್ಯ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷ್ಯ ಬೇಕಿಲ್ಲ. ಹಂತಕನಿಗೆ ಆ ಜಾಗದ ಪರಿಚಯವಿತ್ತು, ಕತ್ತಲಲ್ಲಿ ಕೃತ್ಯ ಎಸಗಲು ಸಿದ್ಧನಾಗಿದ್ದ ಮತ್ತು ನಂತರ ಸಾಕ್ಷ್ಯ ನಾಶಪಡಿಸಲು ಕೆರೆಯನ್ನು ಬಳಸಿಕೊಂಡಿದ್ದಾನೆ. ಇದೆಲ್ಲವೂ ವ್ಯವಸ್ಥಿತವಾಗಿ ನಡೆದಿದೆ ಅನ್ನೋದನ್ನು ತೋರಿಸುತ್ತೆ.
ಸರಿ, ಈಗ ಪೊಲೀಸರ ಕೈಯಲ್ಲಿ ಆಯುಧವಿದೆ, ಕೊಲೆಯ ಸ್ವರೂಪ ಗೊತ್ತಿದೆ. ಮುಂದಿನ ಪ್ರಶ್ನೆ, ಯಾರು, ಯಾಕೆ? ತನಿಖೆ ಆ ದಿಕ್ಕಿನಲ್ಲಿ ಹೇಗೆ ಸಾಗಿತು?
ಇಲ್ಲಿ ಪೊಲೀಸರ ಗುಪ್ತಚರ ಮಾಹಿತಿ ಮತ್ತು ಸ್ಥಳೀಯವಾಗಿ ನಡೆಸಿದ ವಿಚಾರಣೆಗಳು ಮಹತ್ವದ ಪಾತ್ರ ವಹಿಸ್ತವೆ. ತನಿಖೆ ನಡೆಸುತ್ತಾ ಹೋದಂತೆ ಒಂದು ಆಘಾತಕಾರಿ ಮಾಹಿತಿ ಹೊರಬರುತ್ತೆ.
ಅದೇನು?
ಸುಮಂತ್ನ ಕುಟುಂಬಕ್ಕೂ ಮತ್ತು ಅವರ ಹತ್ತಿರದ ಸಂಬಂಧಿಕರೊಬ್ಬರಿಗೂ ಆಸ್ತಿ ವಿಚಾರವಾಗಿ ಹಾಗೂ ಇತರ ಕೆಲವು ಹಳೆಯ ವಿಷಯಗಳಿಗೆ ಸಂಬಂಧಿಸಿದಂತೆ ತೀವ್ರ ಮನಸ್ತಾಪವಿತ್ತು ಅನ್ನೋದು ಗೊತ್ತಾಗತ್ತೆ.
ಅಂದರೆ ತನಿಖೆಯ ದಿಕ್ಕು ಈಗ ಹೊರಗಿನವರಿಂದ ಮನೆಯ ಹತ್ತಿರದವರ ಕಡೆಗೆ ತಿರುಗುತ್ತೆ.
ಹೌದು.
ಇದು ಪ್ರಕರಣವನ್ನು ಇನ್ನಷ್ಟು ಸಂಕೀರ್ಣಗೊಳಿಸುತ್ತೆ.
ನಿಜ. ಒಂದು ಅಪರಾಧದಲ್ಲಿ ಅಪರಿಚಿತರು ಭಾಗಿಯಾಗಿದ್ದರೆ ಅದನ್ನು ಎದುರಿಸುವುದು ಒಂದು ರೀತಿ. ಆದರೆ ಅನುಮಾನದ ಸೂಜಿ ಹತ್ತಿರದವರ ಮೇಲೆಯೇ ತಿರುಗಿದಾಗ ಅದು ಇಡೀ ಸಮುದಾಯದ ನಂಬಿಕೆಯನ್ನೇ ಪ್ರಶ್ನಿಸುವಂತೆ ಮಾಡುತ್ತೆ. ವರದಿಗಳ ಪ್ರಕಾರ ಪೊಲೀಸರು ಆ ಸಂಶಯಾಸ್ಪದ ಸಂಬಂಧಿಕನನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ.
ಆದರೆ ಈ ಹಂತದಲ್ಲಿ ಪೊಲೀಸರು ಬಹಳ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಾರೆ. ಫೆಬ್ರವರಿ 5ರಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಒಂದು ಅಧಿಕೃತ ಹೇಳಿಕೆ ನೀಡ್ತಾರೆ.
ಹೌದು, ಅದೊಂದು ಮುಖ್ಯವಾದ ಬೆಳವಣಿಗೆ.
ಸಾಮಾನ್ಯವಾಗಿ ಇಂತಹ ಪ್ರಕರಣಗಳಲ್ಲಿ ಪೊಲೀಸರು ಇಷ್ಟು ಬೇಗ ಮಾಧ್ಯಮಗಳ ಮುಂದೆ ಬರುವುದಿಲ್ಲ. ಅವರು ಈ ರೀತಿ ಹೇಳಿಕೆ ನೀಡಲು ಕಾರಣವೇನಿರ್ಬೋದು?
ಅದೊಂದು ಪ್ರಮುಖ ಅಂಶ. ಸಣ್ಣ ಹಳ್ಳಿಗಳಲ್ಲಿ ಇಂತಹ ಘಟನೆ ನಡೆದಾಗ ವದಂತಿಗಳು ಕಾಳ್ಗಿಚ್ಚಿನಂತೆ ಹರಡುತ್ತವೆ. ತನಿಖೆಯ ಮೇಲೆ ಒತ್ತಡ ಹೆಚ್ಚಾಗುತ್ತೆ.
ಸರಿ.
ಹಾಗಾಗಿ ಎಸ್ಪಿ ಅವರು ಅಂತಿಮ ವೈದ್ಯಕೀಯ ಮತ್ತು ವಿಧಿವಿಜ್ಞಾನ ವರದಿಗಳು ಬರುವವರೆಗೆ ಏನನ್ನೂ ಖಚಿತವಾಗಿ ಹೇಳಲಾಗುವುದಿಲ್ಲ, ತನಿಖೆ ಎಲ್ಲಾ ಆಯಾಮಗಳಲ್ಲೂ ನಡೆಯುತ್ತಿದೆ ಅಂತ ಹೇಳ್ತಾರೆ.
ಅಂದ್ರೆ ವದಂತಿಗಳಿಗೆ ಕಿವಿಗೊಡಬೇಡಿ ಅಂತ.
ಹೌದು, ನಾವು ವಿಚಾರಣೆಗೆ ಕರೆದ ಪ್ರತಿಯೊಬ್ಬರೂ ಆರೋಪಿಗಳಲ್ಲ ಅಂತಾನೂ ಸ್ಪಷ್ಟಪಡಿಸ್ತಾರೆ. ಇದು ತನಿಖೆಯನ್ನು ಹಾದಿ ತಪ್ಪದಂತೆ ನೋಡಿಕೊಳ್ಳುವ ಒಂದು ಜಾಗರೂಕತೆಯ ನಡೆ.
ತನಿಖೆ, ಕಾನೂನು, ಸಾಕ್ಷ್ಯ ಇದೆಲ್ಲ ಒಂದು ಕಡೆ ಆದರೆ ಇನ್ನೊಂದು ಕಡೆ ಮಗನನ್ನು ಕಳೆದುಕೊಂಡ ಒಂದು ಕುಟುಂಬದ ನೋವಿದೆ.
ಸುಮಂತ್ನ ತಂದೆ ಸುಬ್ರಹ್ಮಣ್ಯ ನಾಯಕ್ ಅವರ ಮಾತುಗಳು ಆ ಕುಟುಂಬದ ದುಃಖಕ್ಕೆ ಕನ್ನಡಿ ಹಿಡಿಯುತ್ತವೆ.
ನಿಜಕ್ಕೂ ಅವರ ಮಾತುಗಳನ್ನು ಕೇಳಿದರೆ ಎಂಥವರ ಕರುಳು ಹಿಂಡುತ್ತೆ. ಸುಮಂತ್ ಶಾಲೆಯಿಂದ ಗುಜರಾತ್ ಪ್ರವಾಸಕ್ಕೆ ಆಯ್ಕೆಯಾಗಿದ್ದನಂತೆ.
ಓಹ್, ಹೌದಾ? ಹೌದು, ಫೆಬ್ರವರಿಯಲ್ಲಿ ಹೋಗ್ಬೇಕಿತ್ತು. ಅದಕ್ಕಾಗಿ ಎರಡು ಹೊಸ ಶರ್ಟ್ಗಳನ್ನು ತೆಗೆದಿಟ್ಕೊಂಡು ಖುಷಿಯಲ್ಲಿದ್ದ.
ಆ ತಂದೆ, ನಾನು ಜೀವನದಲ್ಲಿ ಎಲ್ಲೂ ಹೋಗ್ಲಿಲ್ಲ, ನಿನಗಾದ್ರೂ ಹೋಗೋ ಯೋಗ ಬಂತಲ್ಲ ಮಗನೇ ಅಂತ ಅವನಿಗೆ ಹೇಳಿದ್ದೆ ಅಂತ ನೆನೆದು ಕಣ್ಣೀರ್ ಹಾಕ್ತಾರೆ.
ಅಯ್ಯೋ.
ಇದು ಕೇವಲ ಒಂದು ಸಾವು ಅಲ್ಲ, ಇದು ಒಂದು ಕನಸಿನ ಅಂತ್ಯ, ಒಂದು ಭವಿಷ್ಯದ ಅಂತ್ಯ.
ಸುಮಂತ್ನ ತಾಯಿ ಕೂಡ, ನನ್ನ ಮಗ ಯಾರ ತಂಟೆಗೂ ಹೋದವನಲ್ಲ, ಬಹಳ ಒಳ್ಳೆಯ ಹುಡುಗ, ಅವನನ್ನು ಹೀಗೆ ಮಾಡಿದ ಪಾಪಿಗೆ ಮರಣದಂಡನೆ ಆಗಬೇಕು ಎಂದು ಆಕ್ರಂದಿಸ್ತಾರೆ. ಆ ತಾಯಿಯ ನೋವಿಗೆ ಯಾರು ಸಾಂತ್ವನ ಹೇಳಲು ಸಾಧ್ಯ? ಈ ಘಟನೆ ಕೇವಲ ಆ ಕುಟುಂಬವನ್ನು ಮಾತ್ರವಲ್ಲ, ಇಡೀ ಗ್ರಾಮವನ್ನೇ ಒಂದು ರೀತಿಯ ಆತಂಕಕ್ಕೆ ದೂಡಿದೆ.
ಹೇಗೆ?
ಇದರ ಸಾಮಾಜಿಕ ಪರಿಣಾಮ ಹೇಗಿದೆ?
ಸಾಮಾನ್ಯವಾಗಿ ಇಂತಹ ಸಣ್ಣ ಊರುಗಳಲ್ಲಿ ಹೊರಗಿನವರ ಬಗ್ಗೆ ಒಂದು ಎಚ್ಚರಿಕೆ ಇರುತ್ತೆ. ಆದರೆ ತಮ್ಮಲ್ಲೇ ಒಬ್ಬರು, ಅದು ಹತ್ತಿರದ ಸಂಬಂಧಿಯೇ ಈ ಕೃತ್ಯದ ಹಿಂದೆ ಇರಬಹುದು ಅನ್ನೋ ಸುದ್ದಿ ಹರಡಿದಾಗ ಅದು ಇಡೀ ಸಾಮಾಜಿಕ ವ್ಯವಸ್ಥೆಯ ಅಡಿಪಾಯವನ್ನೇ ಅಲುಗಾಡಿಸುತ್ತೆ.
ಹೌದು.
ನಂಬಿಕೆಯನ್ನೋದು ಕೇವಲ ವ್ಯಕ್ತಿಗಳ ನಡುವೆ ಇರಲ್ಲ, ಅದು ಇಡೀ ಸಮುದಾಯವನ್ನು ಒಟ್ಟಿಗೆ ಹಿಡಿದಿಡುವ ದಾರ.
ಆ ದಾರವೇ ತುಂಡಾದ ಹಾಗೆ?
ಹೌದು. ಆಗ ಪ್ರತಿಯೊಬ್ಬರೂ ತಮ್ಮ ಅಕ್ಕಪಕ್ಕದವರನ್ನೇ ಸಂಶಯದಿಂದ ನೋಡುವ ಪರಿಸ್ಥಿತಿ ನಿರ್ಮಾಣವಾಗುತ್ತೆ.
ಅಂದ್ರೆ ಅಪರಿಚಿತನ ಭಯಕ್ಕಿಂತ ಪರಿಚಿತನ ದ್ರೋಹ ಹೆಚ್ಚು ಅಪಾಯಕಾರಿಯನ್ನು ಭಾವನೆ ಮೂಡುತ್ತೆ.
ಖಂಡಿತ. ಇದು ಜನರ ನಡುವಿನ ಸಂಬಂಧಗಳ ಮೇಲೆ ದೀರ್ಘಕಾಲದ ಪರಿಣಾಮ ಬೀರಬಹುದು. ಇದು ಕೇವಲ ಒಂದು ಕೊಲೆ ಪ್ರಕರಣವಾಗಿ ಉಳಿಯುವುದಿಲ್ಲ, ಇದು ಒಂದು ಸಮುದಾಯದ ಸಾಮರಸ್ಯದ ಮೇಲೆ ಬಿದ್ದ ಗಾಯ. ಆ ಗಾಯ ಮಾಯಲು ಬಹಳ ಸಮಯ ಬೇಕಾಗಬಹುದು. ಹಾಗಾದ್ರೆ ಈ ಇಡೀ ಘಟನೆಯನ್ನು ಒಟ್ಟಾರೆಯಾಗಿ ನೋಡಿದಾಗ ಧನುರ್ಮಾಸದ ಪೂಜೆಗೆಂದು ಮುಂಜಾನೆ ಮನೆಯಿಂದ ಹೊರಟ ಹುಡುಗನ ಸಾವು ಅಪಘಾತದ ಮುಖವಾಡ ಕಳಿಚಿ ಒಂದು ಪೂರ್ವನಿಯೋಜಿತ ಕೊಲೆಯಾಗಿ ನಮ್ಮ ಮುಂದೆ ನಿಲ್ಲುತ್ತೆ. ಮರಣೋತ್ತರ ಪರೀಕ್ಷಾ ವರದಿ, ಕೆರೆಯಲ್ಲೇ ಸಿಕ್ಕ ಕತ್ತಿ ಮತ್ತು ಟಾರ್ಚ್ ಹಾಗೂ ಹಳೆಯ ದ್ವೇಷದ ಹಿನ್ನೆಲೆ ಇವೆಲ್ಲವೂ ಸೇರಿ ಒಂದು ಸ್ಪಷ್ಟ ಚಿತ್ರಣವನ್ನು ಕೊಡುತ್ತಿವೆ.
ಹೌದು, ಸದ್ಯಕ್ಕೆ ತನಿಖೆ ವೈಯಕ್ತಿಕ ದ್ವೇಷದ ಹಿನ್ನೆಲೆಯಲ್ಲಿ ನಡೆದ ಕೊಲೆ ಎಂಬ ಬಲವಾದ ಶಂಕೆಯ ಮೇಲೆ ಕೇಂದ್ರೀಕೃತವಾಗಿದೆ. ಆದರೆ ಕಾನೂನಿನ ಪ್ರಕಾರ ಆರೋಪ ಸಾಬೀತಾಗುವವರೆಗೂ ಯಾರೂ ಅಪರಾಧಿಯಲ್ಲ.
ನಿಜ.
ಈ ಪ್ರಕರಣದಲ್ಲಿ ಅಂತಿಮ ವಿಧಿವಿಜ್ಞಾನ ವರದಿಗಳು, ಅಂದ್ರೆ ಫೊರೆನ್ಸಿಕ್ ರಿಪೋರ್ಟ್ಸ್, ನಿರ್ಣಾಯಕ ಪಾತ್ರ ವಹಿಸುತ್ತವೆ. ಕತ್ತಿಯ ಮೇಲೆ ಸಿಕ್ಕಿರುವ ಬೆರಳಚ್ಚುಗಳು ಅಥವಾ ಬೇರೆ ಯಾವುದೇ ಡಿಎನ್ಎ ಸಾಕ್ಷ್ಯಗಳು ಸಿಕ್ಕರೆ ಅದು ತನಿಖೆಗೆ ಒಂದು ಖಚಿತ ದಿಕ್ಕನ್ನು ನೀಡಲಿದೆ.
ಖಂಡಿತ. ಈ ಪ್ರಕರಣ ಸೃಷ್ಟಿಸಿರುವ ಸಾಮಾಜಿಕ ಪ್ರಶ್ನೆಗಳು ಕೂಡ ಬಹಳ ಮುಖ್ಯ.
ಪೊಲೀಸರು ವದಂತಿಗಳನ್ನ ಹರಡಬಾರದು ಅಂತ ಎಚ್ಚರಿಸಿದ್ದಾರೆ. ಆದರೆ ಒಂದು ಚಿಕ್ಕ ಸಮುದಾಯದಲ್ಲಿ ಹತ್ರದ ಸಂಬಂಧಿಕನೇ ಶಂಕಿತನಾದಾಗ ನ್ಯಾಯ ಸಿಗ್ಬೇಕು ಅನ್ನೋ ನಿರೀಕ್ಷೆ ಮತ್ತು ಊಹಾಪೋಹಗಳ ನಡುವಿನ ಆ ತೆಳುವಾದ ಗೆರೆಯನ್ನ ಜನರು ಹೇಗೆ ನಿಭಾಯಿಸ್ತಾರೆ?
ಅದೇ ದೊಡ್ಡ ಸವಾಲು. ಇಂತಹ ಘಟನೆಗಳು ಒಂದು ಗ್ರಾಮದೊಳಗೆ ನಂಬಿಕೆ ಮತ್ತು ಸಂಬಂಧಗಳ ಮೇಲೆ ಯಾವ ರೀತಿಯ ಶಾಶ್ವತ ಪರಿಣಾಮ ಬೀರಬಹುದು? ಒಂದು ಕೊಲೆ ಕೇವಲ ಒಬ್ಬ ವ್ಯಕ್ತಿಯನ್ನು ಕೊಲ್ಲುವುದಿಲ್ಲ, ಅದು ಒಂದು ಕುಟುಂಬದ ನೆಮ್ಮದಿಯನ್ನು, ಒಂದು ಸಮುದಾಯದ ನಂಬಿಕೆಯನ್ನು ಕೂಡ ಕೊಲ್ಲುತ್ತದೆ. ಈ ಪ್ರಕರಣದ ತನಿಖೆ ಮುಗಿದು ನ್ಯಾಯ ಸಿಕ್ಕಿದ್ರೂ ಆ ಸಮುದಾಯದ ಮನಸ್ಸಿನಲ್ಲಿ ಉಳಿದುಹೋಗುವ ಗಾಯವನ್ನು ಯಾವುದು ಮಾಯಿಸಲು ಸಾಧ್ಯ? ಇದು ನಾವ್ ಯೋಚಿಸಬೇಕಾದ ವಿಷಯ.